ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. W P L women's premier ಲೀಗ್ನ ಒಂದು ಸ್ಟಾರ್ಟಿಂಗ್ ಡೇಟು ಅನೌನ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಯಾವಾಗ ನಡೆಯುತ್ತೆ, ಹಾಗೆ ಎಲ್ಲಿ ಸ್ಟಾರ್ಟ್ ಎಲ್ಲಿ ಸ್ಟಾರ್ಟಿಂಗ್ ಮ್ಯಾಚ್ ಇದೆ, ಯಾವ್ಯಾವ ಮ್ಯಾಚ್ ಇದಾವೆ, ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಬನ್ನಿ, ಮೊದಲನೇದಾಗಿ ನೋಡೋದಾದರೆ ಡಬ್ಲ್ಯೂ ಪಿ ಎಲ್ ಮ್ಯಾಚ್ಗಳು ಒಂದು ಜನವರಿ ಸೆವೆಂಟೀನ್ತ್ ಡೇಟ್ಗೆ ಸ್ಟಾರ್ಟ್ ಆಗ್ತದೆ ಅಂತಲೇ ಕನ್ಫರ್ಮೇಷನ್ ಕೊಟ್ಟಿದೆ W P L official insta ಪೇಜಲ್ಲಿ. ಒಂದು ಜನವರಿ ಹದಿನೇಳನೇ ತಾರೀಕಿಂದ ಫಸ್ಟ್ ಮ್ಯಾಚ್ ನಮ್ಮ R C B versus Mumbai Indians, champion team ಆಗಿದ್ದ ಮುಂಬೈ ಇಂಡಿಯನ್ಸ್ ವರ್ಸಸ್ ನಮ್ಮ ಆರ್ ಸಿ ಬಿ ಇದೆ ಅಂತಲೇ ಹೇಳ್ಬೋದು. ಫಸ್ಟ್ ಮ್ಯಾಚ್ ಮುಂಬೈಯಲ್ಲಿ ನಡೆಯುತ್ತೆ. ಬಟ್ ನಮ್ಮ ಆರ್ ಸಿ ಬಿ ಟೀಮ್ ಅಂತೂ ಒಂದು ಫುಲ್ ಸ್ಟ್ರಾಂಗ್ ಆಗಿದೆ. ನೆಕ್ಸ್ಟ್ ನೋಡೋದಾದರೆ ಯು ಪಿ ವಾರಿಯರ್ಸ್ ಹಾಗೆ ಗುಜರಾತ್ ಜೈಂಟ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಒಂದು ಬೆಂಕಿ ಟೀಮ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ಲ ಕೂಡ ಇದು ಎಲ್ಲಿ ಲೈವ್ ಆಗಿ ಎಲ್ಲಿ ನೋಡ್ಬೋದು ಅಂದರೆ ಇದು ಜಿಯೋ ಹಾಟ್ಸ್ಟಾರಲ್ಲಿ ಬರುತ್ತೆ. ಮತ್ತೆ ಬೇಕಾದರೆ ಆವಾಗಲೇ ಇನ್ನೊಂದು ಸತಿ ವಿಡಿಯೋ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ.